ನನ್ನ ಹೆಸರು ಮೊಹಮ್ಮದ್ ಅಹ್ಮದ್ ಕಲೀಂ ಹುಂಡೆಕಾರ್ ಸರ್ ನಿನ್ನೆ ಹತ್ನಾಳವರು ನಾವು ಪ್ರತಿಭಟನೆ ಮಾಡಿದೆ ಅದು ನಮ್ಮ ನಮ್ಮ ಹೆಣ್ಮಕ್ಳ ಬಗ್ಗೆ ಐದು ಲಕ್ಷ ರೂಪಾಯಿ ಕೊಡ್ತೀನಿ ಅಂದ ಬಗ್ಗೆ ನಾವು ಇದು ಮಾಡಿದೆ ಕಪ್ಪು ಬಣ್ಣದ ಇದು ತೋರಿಸಿದಾಗ ನಾವು ಪೊಲೀಸರು ಮತ್ತು ಪೊಲೀಸರ ಜೊತೆ ಬಂದು ಅಶೋಕ್ ಕೊಳಾರಿ ಗ್ಯಾರಂಟಿ ಅಧ್ಯಕ್ಷನ ಬಂದು ಅವನ್ನ ಹೊಡೆದಿದ್ದಾನೆ ನಂತರ ಮುಂದೆ ಪೊಲೀಸರು ತಂದು ನಮ್ಮ ಒಳಗೆ ಹಾಕಿದ್ದಾರೆ ಹಾಗಾದ್ರೂ ಅವರ ಬೈಗಳು ಬೈದಿದ್ದಾನೆ ಅಶೋಕ್ ಕೊಳಾರಿ ಬಾಯಿಗೆ ಬಂದಿದ್ದು ಎಲ್ಲ ಬೈದಿದ್ದಾರೆ ಅಲ್ಲಿ ಅಂಬೇಡ್ಕರ್ ಸರ್ಕಲ್ ನಲ್ಲಿ ಇದ್ರಿ ಅಂಬೇಡ್ಕರ್ ಸರ್ಕಲ್ ನಲ್ಲಿ ಬೈದಿದ್ದಾರೆ ಸರ್ ಅಂಬೇಡ್ಕರ್ ಸರ್ಕಲ್ ನಲ್ಲಿ ಪೊಲೀಸ್ ಗಾಡಿನಿಂದ ಇಳಿದ್ರೆ ಸಿಪಿಐ ಸಾಹೇಬ್ರ ಗಾಡಿ ಒಳಗಿಂದ ಬಂದು ಹೊಡೆದಿದ್ದಾರೆ ಸರ್ ಅವ್ರು ಪೊಲೀಸರು ಏನು ಮಾಡಿಲ್ಲ ಸರ್ ನಮ್ಗ ಅವರು ತಮ್ಮ ಕಾನೂನು ತಾವು ಮಾಡಿದ್ರು ಇವರು ಬಂದು ಬೊಸಾಳ್ ಅವರು ಬ್ಯಾಂಕ್ ಓಪನಿಂಗ್ ಬಂದಿದ್ರು ಸರ್ ನಮ್ಮ ಪಾಡಿಗೆ ನಾವು ಸೊಮ್ ನಿಂತಿದ್ದೇ ಇವ್ರು ಇವರು ಜಬರ್ದಸ್ತಿ ನಾವ್ ಮಗಲ್ ನಿಂತ ಅಂತ ಮಕ್ಕಳ ಹೊತ್ತು ಹೊಡೆದ ಬಗ್ಗೆ ಪೊಲೀಸ್ ಹೊಡ್ಕೊಂಡು ಹೋಗ್ಯಾರ ಸರ್ ನಮ್ಗೆ ಸರ್ ನಮ್ಗೆ ಡಿಪಾರ್ಟ್ಮೆಂಟ್ ನನಗಾರ ಹೊಡೆದ್ರು ಅಶೋಕ್ ಕೊಳಾರಿ ಅವರು ಹೊಡೆದಿ ಬಸವ್ ಮಕ್ಕಳ ರಂಗಡಿ ಮಕ್ಕಳ ಅಂತ ಅವ್ರು ಹಂಗೆ ಹೊತ್ತು ಒತ್ತಿ ಒತ್ತಿ ಪೊಲೀಸ್ ಕಾಯಿ ಕೊಟ್ಟವ್ರು ಅವ್ರ ಇರ್ಸರ್ ಇದು ಸರ್ ಅವ್ರಿಗಿ ಸುದ್ದಕ್ಕೆ ಇದು ಮಾಡ್ಯಾರ ಸರ್ ಮಾಡಿ ಅವ್ರ ಮ್ಯಾಗನು ಕೇಸ್ ಮಾಡ್ಯಾರ ಸರ್ ಅವ್ರ ಜೈಲಿನ ಒಂದು ಸ್ಟೆಟ್ ಐದಾರು ಮಂದಿ ಇದೀವಿ ಸರ್ ನಮಗೂ ಹೊಸ ಮಂದಿ ತಂದಾರ ಸರ್ ಕ್ರಿ ಸರ್ ಇಲ್ಲಿ ಹೊಡೆದ್ರಿ ಸರ್ ಇದು ಹಿಂಗ ಇದ್ರಲ್ಲಿ ಮತ್ತು ಇಲ್ಲಿ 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 ಹೊಡೆದ್ರ ಪೈಪ್ ಕಸ್ಕೊಂಡ್ರಿ ಇಲ್ಲಿ ಹೊಡೆದಾರ ಸರ್ ಕೈ ಏನಾದ್ರೂ ಹಿಂಗ್ ಮೂಡ್ರಿ ಸರ್ ಇನ್ಸ್ಪೆಕ್ಟರ್ ಅಶೋಕ್ ಕೊಳಾರಿ ಸರ್ ನಮಗೆ ಅಶೋಕ್ ಕೊಳಿಯನ್ನು ಸರ್ ಇನ್ಸ್ಪೆಕ್ಟರ್ ಏನಾದ್ರೆ ಸಿದ್ರಾಯ್ ಸಿದ್ರಾಯ ಗೌಡ ಅಂತ ಹೇಳಿ ಸರ್ ಅವನು ನಿಮ್ಮ ಮಕ್ಕಳ ಬಂದ ಹೊಸ ಬಾಳಿ ಸರ್ ನಿನ್ನೆ ಬಸವನಗೌಡ ಪಾಟೀಲ ಆದ್ಮೇಲೆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ರಿ ಅದಕ್ಕೆ ನಾವೇನ್ ಮಾಡಿದ್ದೇವೆ ಅವ ಲಾಸ್ಟ್ ಟೈಮ್ ಕೊಪ್ಪಳದಾಗ ನಮ್ಮ ಮುಸಲ್ಮಾನ ಅವ ಹೆಣ್ಣು ಮಕ್ಕಳಿಗೆ ಮದುವೆ ಆದರೆ ಐದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಒಂದು ಹೇಳಿಕೆ ಕೊಟ್ಟಿದ್ದಲ್ಲ ಸರ್ ಅದಕ್ಕಾಗಿ ನಾವು ಬ್ಲ್ಯಾಕ್ ಕರಿ ಬಟ್ಟೆ ತಗೊಂಡು ನಾವು ಪ್ರೊಟೆಕ್ಟ್ ಮಾಡಿದ್ದೀವಿ ಪ್ರೊಟೆಕ್ಟ್ ಮಾಡಿದ್ಮೇಲೆ ಒಬ್ಬ ಒಬ್ಬ ಕಾಂಗ್ರೆಸ್ ಎಂಟನೇ ವಾಡಿನ ಮೆಂಬರ್ ಅಶೋಕ್ ಕೊಳಾರಿ ಅಂತ ಅವನಿಗೆ ಬಸವನಗೌಡ ಗಾಡಿಯಲ್ಲೇ ಬಂದು ನೀವು ಹಿಂಗೆ ಪ್ರೊಟೆಕ್ಟ್ ಮಾಡ್ತೀರಿ ಮಕ್ಕಳೇ ಅಂತ ಪೊಲೀಸರು ಪೊಲೀಸರ ಹತ್ತಿರ ಪೈಪ್ ತಗೊಂಡು ನನ್ಗೆ ಫಸ್ಟ್ ನಾನೇನಿತ್ತೆ ಸರ್ ನನಗೆ ಹೊಡೆದ ಸರ್ ಹೊಡೆದು ಗೋಸಾ ಹೊಡೆದ ಸರ್ ಹೊಟ್ಟೆಲಿ ನಿಮ್ಮಿರಿ ಅಂತ ಬೈದ ಸರ್ ಬೈದ್ಮೇಲೆ ನನ್ಗೆ ಒಂದು ಕಣ್ಣು ನಾನು ಅಂಗ್ಕೊಳ್ಳೋದಿನಿ ಸರ್ ಇಲ್ಲಿ ಸರ್ ಇದು ಕಣ್ಣು ಮಂಜು ಕಾಣ್ತಾ ಇದೆ ಸರ್ ಇದೆಲ್ಲ ತಲೆ ಹೊಡಿತಾ ಇದೆ ಸರ್ ಆಮೇಲೆ ಅವನ ಮೇಲೆ ಕ್ರಮ ತಗೋಬೇಕು ಸರ್ ಅಶೋಕ್ ಕೋಳಾರಿ ಮೇಲೆ ಕ್ರಮ ತಗೋಬೇಕು ನಮ್ಗೆ ಡಿಪಾರ್ಟ್ಮೆಂಟ್ ಅರೆಸ್ಟ್ ಮಾಡಿದೆ ಆಮೇಲೆ ಡಿಪಾರ್ಟ್ಮೆಂಟ್ ಅವ್ರ ಕೆಲಸ ಅವ್ರು ಮಾಡ್ಯಾರ ನಾವು ಡಿಪಾರ್ಟ್ಮೆಂಟ್ ಮೇಲೆ ಅಪವಾದ ಮಾಡಲ್ಲ ಸರ್ ಅವನು ಅದರಲ್ಲಿ ಎಸ್ ಡ್ಯೂಟಿ ಮಾಡ್ತಾರ ಸರ್ ಗೌಡ ಅಂತ ಅವರು ಕೂಡ ಮುಸಲ್ಮಾನರಿಗೆ ಅವೇಳನಕಾರಿ ಬೈದ್ರು ಸರ್ ಮುಸಲ್ಮಾನರಿಗೆ ಸೊಪ್ಪು ಬಂದಿದೆ ಸುಳೆ ಮುಖ ನಿಮ್ಗೆ ಎಲ್ಲರಿಗೂ ಅಂತ ಎಲ್ಲರಿಗಂತ ಅವನೊಬ್ಬ ಬೈದ ಸರ್ ಆಮೇಲೆ ಹಸಿ ಕೊಳಾರಿ ಬಹಳ ಹೊಡೆದ್ ಸರ್ ನಮ್ಗೆ ಆಮೇಲೆ ನಮ್ ಜೊತೆಗಿರೋನ ಎಲ್ಲ ಬೈದು ಹೊಡೆದ ಸರ್ ನಮ್ ಪಾಡಿಗೆ ಪ್ರೊಟೆಕ್ಟ್ ಮಾಡ್ತಾ ಇದೀಯ ಸರ್ ಕೂಡ್ಲೇ ಅರೆಸ್ಟ್ ಮಾಡ್ಬೇಕು ಸರ್ ಆಮೇಲೆ ಕ್ರಮ ತಗೋಬೇಕು ಸಿದ್ಧರಾಯ ಎಸ್ ಪಿ ಡ್ಯೂಟಿ ಮಾಡ್ತಾನೆ ಸರ್ ಅವನು ಗ್ಯಾರಂಟಿ ಅಧ್ಯಕ್ಷ ಇವನೇ ಸರ್ ಕೊಳಾರಿ ಅಶೋಕ್ ಅಶೋಕ್ ಕೊಳಾರಿ ಅಂತ ಗ್ಯಾರಂಟಿ ಅಧ್ಯಕ್ಷ ಆಮೇಲೆ ಎಂಟನೇ ವಾರ್ಡಿನ ಮೆಂಬರ್ ಸರ್ ಅವನು ಅವನು ಅವನೇ ವೆಲ್ಕಮ್ ಮಾಡಿದ ಸರ್ ನಿನ್ನೆ ಬಸವನಗೌಡ ಪಾಟೀಲ್ಗೆ ಅವನೇ ವೆಲ್ಕಮ್ ಮಾಡಿ ಅವನೇ ಕಾರ್ಯಕ್ರಮ ಮಾಡಿದ ಸರ್ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದು ಅವನು ಅವನು ಆಮೇಲೆ ನಮ್ಮ ಮುಸಲ್ಮಾನೆ ಸರ್ ಅವನ ವೆಲ್ಕಮ್ ಮಾಡ್ತಾನೆ ಸರ್ ಅವನ ಕೂಡಲೇ ವಜಾ ಮಾಡ್ಬೇಕು ಸರ್ ಸರ್ ನನಗೆ ಬೆನ್ನಿಗೆ ಆಮೇಲೆ ಎರಡು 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 ಇಲ್ಲಿ ಈ ಕೈಗೆ ಸರ್ ಇಲ್ಲಿ ನನ್ನ ಎಡ್ಗ ಎರಡು ಕಣ್ಣಿಗೆ ಇಲ್ಲಿ ಹೊಡೆದಿನಿ ಸರ್ ಈ ಕಣ್ಣು ನಾನು ಮೊದಲೇ ಅಂಗಲ ಇದ್ದೀನಿ ಸರ್ ಈ ಕಣ್ಣು ಕಾಣ್ತಾ ಇಲ್ಲ ಸರ್ ಸರಿಯಾಗಿ ಆಮೇಲೆ ಎರೆ ಮೇಲೆ ಹೊಡೆದಿದಂತೆ ಸರ್ ಆ ಪೈಪ್ ತಗೊಂಡು ಹೊಡೆದ ಸರ್ ಆಮೇಲೆ ಇವತ್ತು ಪೈಪ್ ಪೈಪ್ ತಗೋ ಇಲ್ಲಿ ಹೊಡೆದು ಬುದ್ಧಿ ಸರ್ ಹಿಂಗೆ ಹಾಂ ಅವ್ರು ಅವರ ಬ್ಯಾಂಕಿನ ಉದ್ಘಾಟನೆಗೆ ಬಂದಿದ್ರು ಸರ್ ಕಾರಲ್ಲಿ ಕಾರಲ್ಲಿದ್ರು ಸರ್ ಅವರು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸರ್ ಭಟನೆ ಅಂಬೇಡ್ಕರ್ ಸರ್ಕಲಲ್ಲಿ ಸರ್ ಕೂಡಲೇ ಅಶೋಕ್ ಕಳ್ಳಾರಿ ಮೇಲೆ ಕ್ರಮ ತಗೋಬೇಕು ಸರ್ ಅವ್ನ ಅರೆಸ್ಟ್ ಮಾಡಬೇಕು ಅವನ ಸದಸ್ಯತ್ವ ರದ್ದು ಮಾಡ್ಬೇಕು ಗ್ಯಾರಂಟಿ ಅಧ್ಯಕ್ಷ ತೆಗಿಬೇಕು ಸರ್ ಅವನ ಪಕ್ಷದವ್ರು ಯಾಕಂದ್ರೆ ಅವನ ಕೀಳವಾಗಿ ಬೈದಿದ್ದಾನೆ ನಮ್ಮನ್ನೆಲ್ಲ ಹೊಡೆದಾನೆ ಸರ್ ನಿನ್ನೆ ರಾತ್ರಿ ಬಂದಿದ್ರು ಸರ್ ಸರ್ಕಾರಿ ಹಾಸ್ಪಿಟಲ್ಗೆ ಅಲ್ಲಿ ಅವರೇ ಅಡ್ಮಿಟ್ ಮಾಡಿ ಸರ್ ಈಗ ಇಲ್ಲಿ ಅಡ್ಮಿಟ್ ಮಾಡಿದ ಇದು ನಿನ್ನೆ ಒಂದ್ ಗಂಟೆಗೆ ಆಗಿದೆ ಸರ್ ಮಧ್ಯಾಹ್ನ ಎಮ್ ಆರ್ ಐ ಮಾಡ್ತೀನಿ ಅಂದಿದ್ದಾರೆ ಸರ್ ಬಹಳ ಏನಾಗ್ತಾ ಇದೆ ಸರ್ ಇಲ್ಲಿಂದ ಇನ್ನಷ್ಟು ಸುದ್ದಿಗಾಗಿ ನಮ್ಮ ನ್ಯೂಸ್ ಲೆವೆನ್ ಕರ್ನಾಟಕ ಚಾನೆಲ್ಗೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ